Audio Jungle.
ಇತ್ತೀಚೆಗೆ ನಡೆದ ಜಿಲ್ಲಾ ಮಟ್ಟದ ಹಿರಿಯ ಪ್ರಾಥಮಿಕ ಪ್ರೌಢಶಾಲಾ ಕ್ರೀಡಾಕೂಟದಲ್ಲಿ ಹಾಸನ ನಗರದ ಸಮೀಪ ತಣ್ಣೀರುಹಳ್ಳ ಹಾಲುಬಾಗಿಲ ರಸ್ತೆ ಬಳಿ ಇರುವ ಹೊಯ್ಸಳ ಪಬ್ಲಿಕ್ ಶಾಲೆಯ 8ನೇ ತರಗತಿಯ ವಿದ್ಯಾರ್ಥಿ ಎಸ್. ಅಜಯ್ ಕಬಡ್ಡಿ ಕ್ರೀಡೆಯಲ್ಲಿ ಕ್ಯಾಪ್ಟನ್ ಆಗಿ ಭಾಗವಹಿಸಿ ಪ್ರಥಮ ಸ್ಥಾನ ಗಳಿಸಿ ಈಗ ದಸರಾ ಕ್ರೀಡೆಯ ವಿಭಾಗೀಯ ಮಟ್ಟಕ್ಕೆ ಆಯ್ಕೆಗೊಂಡ ಹಿನ್ನೆಲೆಯಲ್ಲಿ ಶಾಲೆಯ ಆಡಳಿತ ಮಂಡಳಿ ವತಿಯಿಂದ ಆತನನ್ನು ಅಭಿನಂದಿಸಿ ಗೌರವಿಸಲಾಯಿತು. ಹೊಯ್ಸಳ ಪಬ್ಲಿಕ್ ಶಾಲೆಯ ಪ್ರಾಂಶುಪಾಲ ನವೀನ್ ಮಾಧ್ಯಮದೊಂದಿಗೆ ಮಾತನಾಡಿ, ನಮ್ಮ ಹೊಯ್ಸಳ ಪಬ್ಲಿಕ್ ಶಾಲೆಯ 8ನೇ ತರಗತಿಯ ವಿದ್ಯಾರ್ಥಿ ಅಜಯ್ ಕಬಡ್ಡಿ ಪಂದ್ಯಾವಳಿಯಲ್ಲಿ ಪಾಲ್ಗೊಂಡು ಜಿಲ್ಲಾ ಮಟ್ಟದಿಂದ ವಿಭಾಗೀಯ ಮಟ್ಟದ ಕ್ರೀಡಾಕೂಟಕ್ಕೆ ಆಯ್ಕೆಗೊಂಡಿದ್ದು, ಜೊತೆಗೆ ಟೀಮ್ ಕ್ಯಾಪ್ಟನ್ ಆಗಿರುವುದು ನಮ್ಮ ಶಾಲೆಯ ಆಡಳಿತ ಮಂಡಳಿಗೆ ತುಂಬಾ ಸಂತೋಷ ತಂದಿದೆ. ಮುಂದೆ ವಿಭಾಗೀಯ ಮಟ್ಟದಿಂದ ರಾಜ್ಯ ಮಟ್ಟಕ್ಕೆ ಆಯ್ಕೆಗೊಂಡು ನಂತರ ರಾಜ್ಯ ಮಟ್ಟದಲ್ಲಿ ಭಾಗವಹಿಸಿ ಜಯಶೀಲರಾಗಿ ಬರಲೆಂದು ಹಾರೈಸುತ್ತೇನೆ. ಇದೇ ತಿಂಗಳ ಅಕ್ಟೋಬರ್ ತಿಂಗಳಲ್ಲಿ ಚಿಕ್ಕಮಗಳೂರು ಜಿಲ್ಲೆಯ ಕಡೂರಿನಲ್ಲಿ ವಿಭಾಗೀಯ ಮಟ್ಟದ ಕಬಡ್ಡಿ ಆಟೋಟ ನಡೆಯಲಿದೆ. ಕಬಡ್ಡಿ ಆಟೋಟಕ್ಕೆ ನಮ್ಮ ಶಾಲೆಯ ದೈಹಿಕ ಶಿಕ್ಷಕರಾದ ಎನ್. ರಾಘವೇಂದ್ರ ಅವರು ಉತ್ತಮ ತರಬೇತಿ ನೀಡಿದ್ದಾರೆ ಎಂದರು. ನಮ್ಮ ಶಾಲೆಯ ವಿದ್ಯಾರ್ಥಿ ಸಾಧನೆ ಮಾಡುವುದು ನಮಗೆ ತುಂಬಾ ಹೆಮ್ಮೆಯಾಗುತ್ತಿದೆ. ಮುಂದಿನ ದಿನಗಳಲ್ಲಿ ನಮ್ಮ ಶಾಲೆಯ ಇತರೆ ವಿದ್ಯಾರ್ಥಿಗಳು ಹೆಚ್ಚೆಚ್ಚು ಸಾಧನೆ ಮಾಡಲಿ ಎಂದು ಒಂದೇ ಇದೇ ಶಾಲೆಯಲ್ಲಿ ಸ್ಪೋರ್ಟ್ಸ್ ಕ್ಲಬ್ ತೆರೆಯುತ್ತಿದ್ದೇವೆ. ಬೇರೆ ಶಾಲೆಯ ಮಕ್ಕಳು ಇಲ್ಲಿಗೆ ಬಂದು ತರಬೇತಿ ಪಡೆದು ಕಬಡ್ಡಿಯಲ್ಲಿ ಸಾಧನೆ ಮಾಡಬಹುದು ಎಂದುಕೊಂಡಿದ್ದೇವೆ. ನಮ್ಮ ಶಾಲೆಯ ಅಜಯ್ ಮೊದಲಿನಿಂದಲೂ ಕಬಡ್ಡಿ ಎಂದರೆ ತುಂಬಾ ಇಷ್ಟಪಡುತ್ತಾನೆ. ಗುರುವಿಲ್ಲದೆ ಯಾರು ಕೂಡ ಸಾಧನೆ ಮಾಡಲು ಸಾಧ್ಯವಿಲ್ಲ. ಅದರಂತೆ ಈತನಿಗೆ ನಮ್ಮ ಶಾಲೆಯಲ್ಲಿ ಉತ್ತಮ ತರಬೇತಿ ಕೊಡಲಾಗಿದೆ. ಕ್ರೀಡೆ ವಿಚಾರವಾಗಿ ನಮ್ಮ ಶಾಲೆಯ ಮುಖ್ಯಸ್ಥರಾದ ಶೋಭಾ ನಾಗರಾಜ್ ಅವರ ಮಾರ್ಗದರ್ಶನದಲ್ಲಿ ತುಂಬಾ ಸಹಕಾರ ಕೊಡುತ್ತಿದೆ. ಆತನು ಕ್ರೀಡೆಯಲ್ಲಿ ದೂರದ ಕಡೆ ಹೋಗಲು ಪ್ರಯಾಣ ಭತ್ಯೆ ಎಲ್ಲವನ್ನು ನಮ್ಮ ಶಾಲೆಯ ಆಡಳಿತ ಮಂಡಳಿಯೇ ಭರಿಸಲಿದೆ ಎಂದು ಹೇಳಿದರು.
ಸೊ ಇದು ಅಚೀವ್ಮೆಂಟ್ ಮಾಡಿರೋದು ತುಂಬ ಹೆಮ್ಮೆ ಆಗ್ತಾ ಇದೆ. ಅದ್ರ ಜೊತೆಗೇನೆ ಸೊ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಹುಡುಗರುಗಳು ಹೆಚ್ಚೆಚ್ಚು ಅಚೀವ್ಮೆಂಟ್ ಮಾಡಲಿ ಅಂತ ಹೇಳ್ಬಿಟ್ಟು ನಮ್ಮ ಸ್ಕೂಲ್ನಲ್ಲಿ ಇವಾಗ ಕಬಡ್ಡಿ ಟೂರ್ನಮೆಂಟಿಗೆ ಎಸ್ಪೆಷಲಿ ಸೊ ನಾವು ಸ್ಪೋರ್ಟ್ಸ್ ಕ್ಲಬ್ ಅಂತ ಹೇಳ್ಬಿಟ್ಟು ಸಹ ಓಪನ್ ಮಾಡ್ತಾ ಇದ್ದೀವಿ. ಅದರಿಂದ ಬೇರೆ ಸಾರ್ವಜನಿಕರ ಬೇರೆ ಶಾಲೆ ಮಕ್ಕಳು ಸಹ ಬಂದು ಇಲ್ಲಿ ಪಾರ್ಟಿಸಿಪೇಟ್ ಮಾಡಿ ಅಥವಾ ಪ್ರಾಕ್ಟೀಸ್ ಮಾಡಿ ಕಬಡ್ಡಿನಲ್ಲಿ ಒಳ್ಳೆ ಅಚೀವ್ಮೆಂಟ್ ಮಾಡ್ಬೋದು ಅಂತ ಹೇಳ್ಬಿಟ್ಟು ಅಂದ್ಕೊಂಡಿದ್ದೀವಿ.
ಆ ಹುಡುಗಂಗೆ ಟ್ರೈನಿಂಗ್, ಮಾರ್ಗದರ್ಶನ, ಟ್ರೈನಿಂಗ್ ಕೊಡ್ತಿರೋದು ಯಾರು?
ರಾಘವ್ ಸರ್ ಅಂತ ಹೇಳ್ಬಿಟ್ಟು ಸರ್, ನಮ್ಮ ಶಾಲೆ PE ಟೀಚರನ್ನೇ ಅವ್ರಿಗೆ ಮಾರ್ಗದರ್ಶನ ಕೊಡ್ತಿದ್ದಾರೆ.
ಹ್ಞೂ ಹ್ಞೂ ಆ ಹುಡುಗ ಮೊದಲಿಂದ ಸ್ಕೂಲಿಗೆ ಬಂದಲ್ಲಿ ಸ್ವಲ್ಪ ಕಬಡ್ಡಿಲಿ ಅಷ್ಟು ಇಂಟ್ರೆಸ್ಟ್ ಪಟ್ಟಿದ್ನ?
ತುಂಬ ಇಂಟ್ರೆಸ್ಟ್ ಇತ್ತು, ಬಟ್ ಅವ್ರಿಗೆ ರೈಟ್ ಪರ್ಸನ್ ಅವ್ರಿಗೆ ಗೈಡ್ ಮಾಡೋಕ್ಕೆ ಸಿಗಬೇಕಾಗಿತ್ತು. ಸೊ ಯಾವ ಹಿಂದೆ ಗುರು ಇರ್ತಾರೆ, ಮುಂದೆ ಗುರಿ ಇರುತ್ತೆ, ಖಂಡಿತವಾಗ್ಲೂ ಅಚೀವ್ಮೆಂಟ್ ಆಗೋದ್ರಿಗೆ ಇದೊಂದು ಬೆಸ್ಟ್ ಎಕ್ಸಾಂಪಲು.
ಹ್ಞೂ.
ಸೊ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚೆಚ್ಚು ಅಚೀವ್ಮೆಂಟ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಆಶಿಸ್ತೀನಿ ಸರ್. ಸೊ ಈ ಒಂದು ಅಚೀವ್ಮೆಂಟಿಗೆ ಮೇಯ್ನ್ ಆಗಿ ನಮ್ಮ ಮ್ಯಾನೇಜ್ಮೆಂಟ್ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ ಸ್ಟೂಡೆಂಟ್ಸ್ಗಳಿಗೆ ಸ್ಪೋರ್ಟ್ಸ್ ವಿಚಾರದಲ್ಲಿ. ಸೊ ಒಳ್ಳೊಳ್ಳೆ ಅಚೀವ್ಮೆಂಟ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಪ್ರಾಕ್ಟೀಸ್ಗೆಲ್ಲ ತುಂಬ ಟೈಮನ್ನು ಇದು ಮಾಡ್ತಾ ಇದ್ದಾರೆ, ಸಪೋರ್ಟ್ ಮಾಡ್ತಾ ಇದ್ದಾರೆ. ಅದ್ರ ಜೊತೆಗೇನೆ ತುಂಬ ಪ್ರೋತ್ಸಾಹ ನೀಡ್ತಾ ಇದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚೆಚ್ಚು ಅಚೀವ್ಮೆಂಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ನಾನು.
ಕಾನ್ಫಿಡೆಂಟಾಗಿ ಹೇಳ್ಬೋದು.
ಅವನಿಗೆ ಹೋಗೋಕ್ಕೆ ಪ್ರಯಾಣ ಭತ್ಯೆ ಎಲ್ಲ ಸರ್ಕಾರ ಯಾರು ಕೊಡ್ತಾ ಇದ್ದಾರೆ?
ಸರ್, ಅದೆಲ್ಲ ಮ್ಯಾನೇಜ್ಮೆಂಟ್ ಕಡೆಯಿಂದಲೇ ಇದು ಮಾಡ್ತೀವಿ.
ಮಾಡ್ತಾ ಇದ್ದೀರಾ?
ಮ್ಯಾನೇಜ್ಮೆಂಟ್ ಮತ್ತು ಪೇರೆಂಟ್ಸ್ ಸಹ ಸಪೋರ್ಟ್ ಇದೆ. ಸೊ ಪೇರೆಂಟ್ಸ್ ಎಲ್ಲ ವಿತ್ ಮ್ಯಾನೇಜ್ಮೆಂಟ್ ಎಲ್ಲ ಸೇರಿ ನಾವು ಅವ್ರಿಗೆ ಸಪೋರ್ಟ್ ಮಾಡ್ತಾ ಇದ್ದೀವಿ ಸರ್.
ಹುಡುಗನ ಹೆಸರೇನು?
ಅಜಯ್ ಅಂತ ಹೇಳ್ಬಿಟ್ಟು, ಏ ಸ್ಟ್ಯಾಂಡರ್ಡ್ ನಮ್ಮಲ್ಲಿ ಓದ್ತಾ ಇದ್ದಾನೆ ಸರ್.
ಹೌದು. ನಿಮ್ಮ ಹೆಸರು?
ನವೀನ್ ಅಂತ ಹೇಳ್ಬಿಟ್ಟು ಸರ್. ನಾನು ಈ ಶಾಲೆನ ಪ್ರಿನ್ಸಿಪಲ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ.
ಎಲ್ಲಿ ನಡೆಯೋ ಸ್ಥಳ ಹೇಳಿದ್ರೆ?
ಸರ್, ಈಗ ನೆಕ್ಸ್ಟ್ ಡಿವಿಷನ್ ಲೆವೆಲ್ಲು ನಮ್ಮ ಚಿಕ್ಕಮಗಳೂರು ಡಿಸ್ಟಿಕ್ ಕಡೂರಿನಲ್ಲಿ ನಡೀತಾ ಇದೆ. ಅದು ಮೈಸೂರು ಡಿವಿಷನ್ ಅಲ್ಲಿ ನಡೀತಾ ಇದೆ.
ಈ ಟೀಮ್ ಗೆದ್ದು ಬರುತ್ತೆ ಅಂತ ನೀವು ಕಾನ್ಫಿಡೆನ್ಸ್ ಇದೆಯಾ?
ಕಾನ್ಫಿಡೆಂಟ್ ಇದೆ ಸರ್, 100% ಕಾನ್ಫಿಡೆಂಟ್ ಇದೆ. ಸೊ ಟೀಮ್ ಗೆಲ್ಲೋದ್ರ ಜೊತೆಗೆ ಸ್ಟೂಡೆಂಟ್ಸ್ಗಳು ಹೈಯರ್ ಲೆವೆಲ್ಗೆ ನೆಕ್ಸ್ಟ್ ಕ್ವಾಲಿಫೈ ಆಗಬೇಕು ಅನ್ನೋದು ನಮ್ಮ ಇಂಟೆನ್ಷನ್ ಇದೆ ಸರ್.
ಇದೇ ವೇಳೆ ಶಾಲೆಯ ದೈಹಿಕ ಶಿಕ್ಷಕರಾದ ಎನ್. ರಾಘವೇಂದ್ರ ಸೇರಿದಂತೆ ಶಾಲೆಯ ಶಿಕ್ಷಕರು ಹಾಗೂ ಶಾಲೆಯ ಸಿಬ್ಬಂದಿ ವರ್ಗ ಉಪಸ್ಥಿತರಿದ್ದರು. ಶ್ರೀನಿವಾಸ್, TV 46 Malenadu news, Hassan.